ಎಲ್ರಿಗೂ ನಮಸ್ತೆ. Welcome to Geeta jagat savanur ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ಕಲಿಕೆ ಅಂತಕ್ಕಂಥದ್ದು. ಹಾಗಾದ್ರೆ ಕಲಿಕೆಯಿಂದ ಜೀವನ ಯಾವ ರೀತಿ ಪಾವನ ಆಗ್ತೈತಿ ಅಂತಕ್ಕಂಥದ್ದು. ಹಾಗಾದ್ರೆ ಕಲಿಕೆ ಅಂತಕ್ಕಂಥದ್ದನ್ನು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಸ್ಕೂಲ್ಗೆ ಹೋಗಿ ಕಲಿಯೋದು, ಕಾಲೇಜ್ಗೆ ಹೋಗಿ ಕಲಿಯೋದು, ಇಷ್ಟೇ ಸೀಮಿತವಾಗಿರ್ತಕ್ಕಂಥ ಒಂದು ಚೌಕಟ್ಟನ್ನು ಹಾಕ್ಕೊಂಡಿರ್ತೀವಿ. ಬಟ್ ಕಲಿಕೆ ಅಂತಕ್ಕಂಥದ್ದು ಜೀವನ ಪೂರ್ತಿ ಇರ್ತಕ್ಕಂಥದ್ದು. ಹಾಗಾದ್ರೆ ಜೀವನ ಪೂರ್ತಿ ನಾವು ಕಲಿಕೆಯನ್ನು ನಮ್ಮ ಜೀವನದಲ್ಲಿ ತೊಡಗಿಸ್ಕೊಂಡಾಗ ಏನಾಕೈತಿ ಅಂದ್ರೆ, ಪ್ರತಿದಿನಾನು ಸಹಿತ ಹೊಸ ಹೊಸ ಯೋಚನೆಗಳನ್ನು, ಹೊಸ ಹೊಸ ವಿಷಯಗಳನ್ನು ನಾವೇನು ಮಾಡ್ತೀವಿ, ಕಲ್ಕೋತಾ ಹೋಗ್ತೀವಿ. ಸೊ ಹಾಗಾದ್ರೆ ಪ್ರತಿಯೊಂದು ಕಲಿಕೆಗೂ ಸಹಿತ ಏನಾಗೈತಿ ಅಂದ್ರೆ, ಆ ಕಲಿಕೆ ಅಂತಕ್ಕಂಥದ್ದನ್ನು ನಾವು ಕಲಿತಾಗ ಅದರಿಂದ ಮಹತ್ವದ ಬದಲಾವಣೆಯನ್ನು ನಮ್ಮ ಜೀವನದಲ್ಲಿ ಮಾಡ್ಕೋಬೋದು. ನೋಡ್ರಿ, ನನಗೆ ಯಾವುದೇ ಒಂದು ವಿಷಯದ ಬಗ್ಗೆ ಮಾಹಿತಿ ಇರೋದಿಲ್ಲ, ಅದ್ರ ಬಗ್ಗೆ ನಾ ಕಲಿತೇನೆ. ಸೊ ಅವಾಗ ಆ ಮಾಹಿತಿ ತಿಳ್ಕೊಂಡಾಗ ಏನಾಗ್ತೈತಿ, ಅದರಿಂದ ನನಗೆ ಸಹಿತ ಏನಾಗ್ತೈತಿ, ಜೀವನ ಬದಲಾವಣೆ ಆಗ್ಬೋದು, ಅದರಿಂದ ನನಗೆ ಒಳಿತಾಗ್ಬೋದು, ಹ್ಞೂ ಸಾಕಷ್ಟು ಜ್ಞಾನವನ್ನು ನಾ ಪಡ್ಕೊಳ್ಬೋದು, ಬೇರೊಬ್ಬರಿಗೆ ಹೇಳ್ತಕ್ಕಂತಹ ಒಂದು ಜ್ಞಾನವನ್ನು ಪಡ್ಕೊಳ್ಬೋದು. ಅದಕ್ಕಾಗಿ ಪ್ರತಿಯೊಂದು ರಂಗನೂ ಸಹಿತ ಹೊಸತಾಗಿರ್ತೈತಿ. ನೋಡ್ರಿ, ನಾವು ಯಾವುದೇ ಒಂದು ರಂಗವನ್ನು ಚಾಚು ತಪ್ಪದೆ ಕಂಪ್ಲೀಟಾಗಿ ನಾವು ಸ್ಟಡಿ ಮಾಡಿರ್ತೀವಿ ಅಂತಕ್ಕಂಥ ಭಾವನೆ ಅದಲ್ಲ, ಅದು ಬಹು ದೊಡ್ಡ ತಪ್ಪಾಗಿರ್ತೈತೆ. ಯಾಕಂತಂದ್ರೆ ನಾವು ಯಾವತ್ತೂ ಕಂಪ್ಲೀಟ್ ಆಗಲಿಕ್ಕೆ ಸಾಧ್ಯ ಇಲ್ಲ ಕಲಿಕೆಯಲ್ಲಿ. ಸೊ ಕಲಿತಾನೆ ಇರ್ತೇವೆ ಪ್ರತಿಯೊಂದು ದಿನಾನೂ ಸಹಿತ. ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೇವೆ, ಹೊಸದನ್ನು ಕಲಿತಾನೆ ಇರ್ತೇವೆ. ಸೊ ನೋಡ್ರಿ, ಎಲ್ಲ ರಂಗದಲ್ಲೂ ಸಹಿತ ಹೊಸ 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 ಒಂದು ವಿಚಾರಗಳು, ಹೊಸ ಹೊಸ ವಿಷಯಗಳು ಪ್ರತಿ ದಿನಾನೂ ಸಹಿತ ಬೆಳವಣಿಗೆಯನ್ನು ಹೊಂದಿರ್ತವೆ. ಅವೆಲ್ಲವನ್ನು ನಾವು ಕಲಿಬೇಕು ಅಂತ ಹೇಳಿದ್ರೆ ನಾವು ಕಲಿಕೆಗೆ ಸಿದ್ಧರಾಗಿರ್ಬೇಕು, ಕಲಿಕೆಯಲ್ಲಿ ತೊಡಗಿಸ್ಕೊಳ್ಬೇಕು. ಅಂದಾಗ ಏನಾಗ್ತೈತಿ ಅಂತ ಹೇಳಿದ್ರೆ, ನಾವು ಸಹಿತ ವಿಷಯ ಸಂಗ್ರಹಣೆಯಲ್ಲಿ ಏನು ಮಾಡ್ತೇವೆ ಅಂತಂದ್ರೆ ಮುನ್ನುಗ್ತೀವಿ. ಸೊ ನೋಡ್ರಿ, ಪ್ರತಿಯೊಬ್ಬರು ಸಹಿತ ಹೊಸ ವಿಷಯಗಳನ್ನ ಕಲಿಕೆ ಆತುರರಾಗಿರ್ಬೇಕು, ಕಾತುರದಿಂದ ಕಾಯ್ತಿರ್ಬೇಕು. ಸೊ ಅದಕ್ಕಾಗಿ ಪ್ರತಿಯೊಂದು ಕಲಿಕೆನೂ ಸಹಿತ ಏನಾಕೈತಿ ಅಂತಂದ್ರೆ ಜೀವನವನ್ನ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಹೊಂದಿರ್ತೈತಿ. ಅದಕ್ಕಾಗಿ ಕೇವಲ ಶಾಲೆ ಕಾಲೇಜು ಮಾತ್ರ ಕಲಿಕೆಗೆ ಏನಪ್ಪಾ ಅಂದ್ರೆ ಪೂರ್ತಿಯಾಗಿರ್ತಕ್ಕಂತಹ ಒಂದು ಜಾಗ ಅಲ್ಲ. ಸೊ ಅದನ್ನ ಹೊರತಾಗಿನೂ ಸಹಿತ ನಾವೇನ್ ಮಾಡ್ಬೇಕು, ಕಲಿಕೆಯನ್ನ ಕಲಿಕೆಯಲ್ಲಿ ಮುಂದುವರಿಬೇಕು. ಅಂದಾಗ ಏನಾಕೈತಿ ಅಂತಂದ್ರ ಆ ಪರಿಪೂರ್ಣವಾಗಿರ್ತಕ್ಕಂತಹ ವ್ಯಕ್ತಿತ್ವ ನಮ್ದು ರೂಪ ಆಗ್ತೈತಿ, ರೂಪುಗೊಳ್ತೈತಿ ಅಂತಕ್ಕಂಥದ್ದು. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಯಾವುದೇ ವಯಸ್ಸಿರ್ಲಿ, ಕಲಿಕೆಗೆ ವಯಸ್ಸಿಲ್ಲ. ನೋಡ್ರಿ, ಎಪ್ಪತ್ತು ವರ್ಷದ ಅಜ್ಜಿನೂ ಸಹಿತ ಏನ್ ಮಾಡ್ತಾರೆ ಇವತ್ತು, ಬೈಕನ್ನ ಓಡಿಸ್ತಕ್ಕಂಥದ್ದು. ಸೊ ನೋಡ್ರಿ, ಚಿಕ್ಕ ಮಗುನೂ ಸಹಿತ ಬೈಕನ್ನ ಓಡಿಸ್ತೈತೆ. ಅಂದ್ರೆ ಕಲಿಕೆಗೆ ವಯಸ್ಸಿಲ್ಲ. ಸೊ ಆಸಕ್ತಿ ಅಂತಕ್ಕಂಥದ್ದು ನಮ್ಮಲ್ಲಿ ಇದ್ದಾಗ ಏನಾಕೈತಿ ಅಂತಂದ್ರೆ ಯಾವುದೇ ವಿಷಯವನ್ನ ನಾವು ಸಲೀಸಾಗಿ ಕಲಿಬೋದಾಗಿರ್ತೈತಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಆ ಜೀವನದಲ್ಲಿ ಜಿಗುಪ್ಸೆಯನ್ನ ಹೊಂದದೆ, ನೀ ನನ್ಗೆ ಯಾಕೆ ಬೇಕು ಬಿಡು ಅಂತಕ್ಕಂಥದ್ದನ್ನ ಅನ್ಕೊಳ್ಳೋದು ಏನ್ ಮಾಡ್ಬೇಕು ಅಂತಂದ್ರೆ, ಕಲಿಕೆಯನ್ನ ನಾವು ಕಲಿಕೆಯಲ್ಲಿ ತೊಡಗದಾಗ ಏನಾಕೈತಿ, ನಮ್ಮ ಜೀವನಕ್ಕೆ ಸುಖಮಯ ಆಗಿರ್ತೈತಿ, ಸಂತೋಷದಾಯಕವಾಗಿರ್ತೈತಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಈ ಗುಟ್ಟನ್ನ ಅರ್ಥಕೊಂಡು ಪ್ರತಿದಿನಾನು ಸಹಿತ ಹೊಸತನ್ನ ಕಲೀರಿ, ಹೊಸ ಯೋಚನೆಗಳನ್ನ ಆ ಹೊಂದ್ರಿ ಅಂತ ಹೇಳ್ತಾ, ಸೊ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.